ನಗರದ ಹಾಗೂ ತಾಲೂಕಿನ ನಾನಾ ಭಾಗಗಳಲ್ಲಿ ಕಳವು ಪ್ರಕರಣಗಳು ನಡೆದಿದ್ದು, ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿ ತನಿಖೆ ವೇಳೆ ಮೂವರು ಆರೋಪಿಗಳನ್ನು ಬಂಧಿಸುವಲ್ಲಿ ಹಾಸನ ಜಿಲ್ಲಾ ಪೊಲೀಸ್ ಇಲಾಖೆ ಕಾರ್ಯಾಚರಣೆಯಲ್ಲಿ ಒಟ್ಟು 7 ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ತಿಳಿಸಿದರು.
ಹಾಸನ ಸಬ್ ಡಿವಿಷನ್ ಲಿಮಿಟ್ಸ್ ಅಲ್ಲಿ ಕೆಲವೊಂದು ಕಡೆ ಚೈನ್ ಸ್ನ್ಯಾಚಿಂಗ್ ಅಂತೂ ಆಗ್ತಾ ಇತ್ತು. ಅದರಲ್ಲಿ ಸುಮಾರು ನವೆಂಬರ್ ಲಾಸ್ಟ್ ವಾರದಿಂದ ಡಿಸೆಂಬರ್ 1ನೇ ವಾರ ತನಕ ಕೆಲವೊಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣವನ್ನು ಕಂಟಿನ್ಯೂಸ್ ಆಗಿ ರಿಪೋರ್ಟ್ ಆಗ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮುಂದುವರಿಸುವಾಗ ಈ ಚೈನ್ ಸ್ನ್ಯಾಚಿಂಗ್ ಅನ್ನು ಮಾಡೋರು ಸೈಯದ್ ಉಮರ್ ಅಂತ ಗೊತ್ತಾಯ್ತು. ಇವರು ಮೂಲತಃ ಮೈಸೂರಿನವರು. ಈಗಾಗಲೇ ಅವ್ರ ಮೇಲೆ ಮೈಸೂರು ಸಿಟಿಯಲ್ಲಿ MO card ಅಂತೂ ಓಪನ್ ಆಗಿತ್ತು. ಇವ್ರ ಮೋಡಸ್ ಆಪರೆಂಡಿ ಅಂದ್ರೆ ಒಬ್ಬರೇ ಬೈಕಲ್ಲಿ ಬಂದು ಚೈನ್ ಸ್ನ್ಯಾಚಿಂಗ್ ಅಂತ ಮಾಡ್ಕೊಂಡು ಹೋಗೋರು. ಮತ್ತು ಇವ್ರದ್ದು ಮೇನ್ ಪ್ಲೇಸ್ ಆಫ್ ಅಟ್ಯಾಕ್ ಬಂದು ರೆಸಿಡೆನ್ಷಿಯಲ್ ಏರಿಯಾಸ್ ಅಂಡ್ ಔಟ್ಸ್ಕರ್ಟ್ಸ್. ನಮ್ದು ರಿಂಗ್ ರೋಡ್ ಮತ್ತೆ 80 ಫೀಟ್ ರೋಡಲ್ಲಿ ಏನು ಜನ ಓಡಾಟ ಕಡಿಮೆ ಇದೆ ಮತ್ತೆ ರೆಸಿಡೆನ್ಷಿಯಲ್ ಏರಿಯಾ ಆದ್ರೂ ಸಹ ಓಡಾಟ ಇಲ್ಲಿ ಜನ ಓಡಾಟ ಕಡಿಮೆ ಇದೆ, ಆ ಪ್ಲೇಸಲ್ಲಿ ಟಾರ್ಗೆಟ್ ಮಾಡಿ ಅಲ್ಲಿ ಬರುವ ಹೆಣ್ಮಕ್ಳನ್ನು ಟಾರ್ಗೆಟ್ ಮಾಡಿ ಮಾಡೋದೇ ಅವ್ರದ್ದು ಮೋಡಸ್ ಇತ್ತು. ನಾವು ತನಿಖೆಯನ್ನು ಮುಂದುವರಿಸುವಾಗ ಸೈಯದ್ ಉಮರ್ನ ಪತ್ತೆ ಮಾಡಿ ಅವರು ಈ ಗೋಲ್ಡ್ ಅನ್ನು ಮಾರಾಟ ಮಾಡೋರು ಹೇಮ್ರಾಮ್ ಅವರು ಮೈಸೂರು ಸಿಟಿಯಲ್ಲಿ ಒಂದು ಅಂಗಡಿಯನ್ನು ಇಟ್ಕೊಂಡಿರೋರು. ಇವ್ರದ್ದಾದ್ಮೇಲೆ ಒಂದು ನಮ್ಗೆ ಸುಮಾರು ಒಂದು 9 ಪ್ರಕರಣವನ್ನು ನಮ್ಗೆ ಪತ್ತೆಯಾಗಿದೆ. 2021ರಲ್ಲಿ ಸೇರುವ ಒಂದು ಪ್ರಕರಣ ಮತ್ತೆ 2023ರಲ್ಲಿ ಆಗಿರುವ 8 ಪ್ರಕರಣವನ್ನು ನಮ್ಗೆ ಪತ್ತೆಯಾಗಿದೆ. ಇದರಲ್ಲಿ ಸುಮಾರು 5,50,000 value gold, around 110 grams of gold ಅನ್ನು ರಿಕವರಿ ಆಗಿದೆ. ನಾವು ಈ ಶೀಘ್ರವಾಗಿ ಯಾರು ವಿಕ್ಟಿಮ್ಸ್ ಯಾರಿದ್ದಾರೋ ಅವರು ನಾವು ವಾಪಸ್ ಕೊಡೋಕ್ಕೆ ರಿಟರ್ನ್ ಪ್ರಾಪರ್ಟಿ ಪರೇಡ್ ಮಾಡಿಸಿ ಅವ್ರಿಗೆ ವಾಪಸ್ಸನ್ನು ನಾವು ಕೊಡ್ಲಿಕ್ಕೆ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಅವರು ಹಿಂದೆ ಮೈಸೂರಲ್ಲಿ ಒಂದ್ಸತಿ ಅರೆಸ್ಟ್ ಆಗಿದ್ದಾರೆ.
ಟೋಟಲ್ ನಮ್ಮಲ್ಲಿ ಎಷ್ಟು ಕೇಸಸ್ ಆಗಿದೆ?
ನಮ್ಮಲ್ಲಿ ಇಲ್ಲಿ ತನಕ ನಮ್ಗೆ 9 ಕೇಸ್ ಪತ್ತೆ ಆಗಿದೆ. ಇದರಲ್ಲಿ ಒಂದು ಕೇಸ್ 2022 ಆಗಿರೋ ಕೇಸ್, ಮತ್ತೆ 8 ಪ್ರಕರಣಗಳು 2023ರಲ್ಲಿ ಆಗಿರೋ ಪ್ರಕರಣ.
ಎಲ್ಲದೂ ಈತನೇ?
ಎಲ್ಲರೂ ಇವರೇ ಮಾಡಿರೋದು. ನಮ್ಗೆ ಸಿಕ್ಕಿರುವ CCTV footage ಮತ್ತು ಅವರದು ಡ್ರೆಸ್, the helmet used, ಅದ್ರ ಮೇಲೆ ನಾವು ಪತ್ತೆಯನ್ನು ಮಾಡ್ತೀವಿ. ಮತ್ತು vehicle make, it was Star City ಬೈಕಲ್ಲಿ ಅವ್ರು ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಈ ಪ್ರಕರಣ ಪತ್ತೆ ಮಾಡ್ಸೋಕ್ಕೆ ಹಲವಾರು ಜನ ಆಫೀಸರ್ಸ್ ಮತ್ತು ಸಿಬ್ಬಂದಿಯನ್ನು ತುಂಬ ಎಫರ್ಟ್ಸ್ ಇಂದ ಹಾಕಿದ್ದಾರೆ. ಅದರಲ್ಲಿ ಡೆಲ್ಟಾ ಹಾಸನ್ ಸಿಟಿ ಮುರಳಿ ಅವರು, ಮೂರು ಜನ ಇನ್ಸ್ಪೆಕ್ಟರ್ಸ್, ಎಕ್ಸ್ಟೆನ್ಷನ್ ಇನ್ಸ್ಪೆಕ್ಟರ್ ಆದ ಸ್ವಾಮಿನಾಥ್, ಪೆನ್ಷನ್ ಮೊಹಲ್ಲಾ ಇನ್ಸ್ಪೆಕ್ಟರ್ ಆದ ಮಧು, ಟೌನ್ ಇನ್ಸ್ಪೆಕ್ಟರ್ ಆದ ಮೋಹನ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಆದ ಪುನೀತ್ ಮತ್ತು ಅದು ಸೇರ್ಪಟ್ಟಂಗೆ ನಮ್ಮ ಸಿಬ್ಬಂದಿಯಾದ ಹೊನರಾಜು, ನಿಶಾಂತ್, ಪ್ರಸನ್ನಕುಮಾರ್ ಮತ್ತು ರಮೇಶ್ ನಾಯಕ್ ಅವರು ಆ ಮಾಡಿರುವ ಕೆಲಸದಲ್ಲಿ ಈ ಕೇಸನ್ನು ಪತ್ತೆ ಆಯಿತು.
ಈ 9 ಕೇಸು ಹಾಸನ.